ಸುಡ್ತಾ ಇದ್ದಾವೆ ಬಂಗಾರಿ, ಚೆನ್ನಾಗಿದಾವ?
ಪನಿಷ್ಮೆಂಟ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇಲ್ಲಿ ಸೈಡಲ್ಲೆಲ್ಲ ಕಟ್ಟಿಬಿಟ್ರೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತು ಏಕಾದಶಿ ಇರೋದ್ರಿಂದ ಫಸ್ಟು ಪೂಜೆ ಮಾಡಿ ನಂತರ ತಿಂಡಿ ಮಾಡೋಣ ಅಂತ ಇವಾಗ ಆಚೆ ಕೆಲಸ ಎಲ್ಲ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಸ್ನಾನ ಮಾಡಿ ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ಗಂಧ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಈಗ ಪೂಜೆ ಮಾಡ್ತಾಯಿದ್ದೀನಿ. ನೀವು ಗುರುವಾರ ಮಾಡ್ತೀರಾ ಅಂತಲೂ ಕೂಡ ಕೇಳಿದ್ರಿ. ಹೌದು, ನಾನು ಗುರುವಾರ ಕೂಡ ಮಾಡ್ತೀನಿ. ರಾಯರನ್ನು ಪೂಜೆ ಮಾಡೋದಕ್ಕೆ ಶುರು ಮಾಡಿದಾಗಿಂದನೂ ಕೂಡ ಗುರುವಾರ ಮಾಡ್ತಾಯಿದ್ದೀನಿ. ಉಪವಾಸ ಇಲ್ಲ ಈ ಸಲ, ಆದರೆ ಉಪವಾಸ ಇರ್ತೀನಿ, ಇಲ್ಲ ಅಂತಂದರೆ ಹಾಗೇ ಪೂಜೆ ಮಾಡ್ತೀನಿ. ನಿಮಗೂ ಗೊತ್ತಿರೋ ಹಾಗೆ ರೀಸೆಂಟಾಗಿ ಕೂಡ ಕಾಯಿಲೆ ಆಗಿತ್ತು, ಆವಾಗಿಂದನೂ ಕೂಡ ಫುಲ್ ಎನರ್ಜಿನೇ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಉಪವಾಸ ಇದ್ದು ಎಲ್ಲ ಕೆಲಸನ ಮಾಡಿಕೊಂಡು ಪೂಜೆ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಈ ಸಲ ಉಪವಾಸ ಇಲ್ಲ. ಯಾವ ರೀತಿಯಾಗಿ ಏಕಾದಶಿ ದಿನ ಪೂಜೆ ಮಾಡ್ತೀವಿ ಅದೇ ರೀತಿಯಾಗಿ ಪೂಜೆ ಮಾಡಿದೆ. ಆ ಉಪವಾಸ ಒಂದಿರಲಿಲ್ಲ ಅಷ್ಟೇ. ದೇವರು ಆಗಿಲ್ಲ ಅಂತಂದ್ರೂ ಉಪವಾಸ ಮಾಡಬೇಕಂತೇನು ಹೇಳೋದಿಲ್ಲ. ನನಗೆ ಉಪವಾಸ ಇರಬೇಕು ಅಂತ ಅನಿಸಿದ್ರು ಕೂಡ ನನ್ನ ಕೈಲಿ ಈ ಸಲ ಇರೋದಕ್ಕಾಗ್ತಾಯಿಲ್ಲ, ಹಾಗಾಗಿ ಇಲ್ಲ. ಇವತ್ತು ರಾಯರಿಗೆ ತುಳಸಿಯನ್ನು ಬಿಟ್ಟು ಬೇರೆ ಯಾವುದೇ ಹೂವನ್ನು ಕೂಡ ಮುಡಿಸೋದಿಲ್ಲ. ರಾಯರು ಕೂಡ ಇವತ್ತು ಉಪವಾಸ ಇರ್ತಾರೆ ಅಂತ ಹೇಳ್ತಾರೆ. ಹಾಗೆ ಹಾಗಾಗಿ ದೇವರಿಗೆ ಇವತ್ತು ನೈವೇದ್ಯಕ್ಕೂ ಕೂಡ ಏನನ್ನೂ ಇಡೋದಿಲ್ಲ. ದೀಪ ಹಚ್ಚಿ ಪೂಜೆ ಮಾಡಿ ತುಪ್ಪದ ಬತ್ತಿಲಿ ಆರತಿ ಮಾಡಿ ನಂತರ ಧೂಪ ಎಲ್ಲ ಹಚ್ಚಿ ಪೂಜೆ ಮಾಡಿದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆಯಲ್ಲಿ ಏಕಾದಶಿ ಪೂಜೆ ಆಚರಣೆ ಹೇಗಿತ್ತು ಅಂತ ಹಿಂದಿನ ವ್ಲಾಗಲ್ಲಿ ಪೂರ್ತಿಯಾಗಿ ಶೇರ್ ಮಾಡಿದ್ದೆ. ಹಾಗಾಗಿ ಪೂರ್ತಿ ತೋರಿಸ್ಲಿಲ್ಲ. ಪೂಜೆ ಯಾವ ರೀತಿಯಾಗಿ ಕೊನೆಯದಾಗಿ ಮಾಡಿದೆ ಅಂತ ತೋರಿಸ್ದೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಪೂಜೆ ಎಲ್ಲ ಆಯಿತು, ಇನ್ನೂ ತಿಂಡಿ ಮಾಡಿಲ್ಲ. ಇವತ್ತು ಕರೆಂಟ್ ಕೂಡ ಸರಿ ಇಲ್ಲ. ನೈಟ್ ಕರೆಂಟ್ ಹೋಗಿರೋದು ಇನ್ನೂ ಕೂಡ ಬಂದಿಲ್ಲ. ಇವತ್ತು ಬೇರೆ ಇಡ್ಲಿಗೆ ನೆನೆ ಹಾಕಿ ಇಟ್ಟಿದ್ದೀನಿ, ಅದು ಹೇಗೆ ಚಟ್ನಿ ಮಾಡ್ತೀನೋ ಗೊತ್ತಿಲ್ಲ. ಈಗ ಸ್ನಾನ ಮಾಡಿ ಪೂಜೆ ಮಾಡಿ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಎಲ್ಲದೂ ಕೂಡ ಆಯಿತು. ಇವಾಗ ತಿಂಡಿ ಮಾಡಬೇಕು. ಇಡ್ಲಿ ಮಾಡಿ ಸಾಂಬಾರು ಮಾಡೋಣ, ಏನು ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಫಸ್ಟ್ ಇಡ್ಲಿಗೆ ಇಡ್ತೀನಿ, ನಂತರ ಕರೆಂಟ್ ಇನ್ನೂ ಬರಲಿಲ್ಲ ಅಂತಂದರೆ ಸಾಂಬಾರು ಏನಾದ್ರೂ ದಿಢೀರಾಗಿ ಆಗೋ ಥರ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಈಗ ಪೂಜೆ ಎಲ್ಲ ಆಯಿತು, ತಿಂಡಿ ಮಾಡೋಕ್ಕೆ ಬಂದಿದ್ದೀನಿ. ಈಗ ಇಡ್ಲಿ ಮಾಡೋದಕ್ಕೆ ಅಂತ ನೆನ್ನೆನೇ ರಾತ್ರಿನೇ ಬ್ಯಾಟರ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ಚಳಿ ಇರೋದ್ರಿಂದ ಚೆನ್ನಾಗಿ ಉಬ್ಬಬೇಕಂತಂದರೆ ಬೇಗನೆ ಉದ್ದಿನಬೇಳೆ ಎಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಟಿದ್ದೆ. ಈಗ ಇಡ್ಲಿ ಪಾತ್ರೆಗೆಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಡು ಆ ಇಡ್ಲಿ ಮಾಡ್ತಾಯಿದ್ದೀನಿ. ನಾಲ್ಕು ದಿನ ಆಯಿತು ನೆಟ್ಟು ಕರೆಂಟೇ ಇಲ್ಲ. ನಿನ್ನೆಯಿಂದ ಅಂತೂ ಫುಲ್ ಇಲ್ಲ, ಯಾವಾಗಲೂ ಬರುತ್ತೆ ಯಾವಾಗಲೂ ಹೋಗುತ್ತೆ. ಇವತ್ತೇ ಇಡ್ಲಿ ಮಾಡ್ಕೊಂಡೋಗಿ ಇಟ್ಕೊಂಡಿದ್ದೀನಿ. ಚಟ್ನಿ ಕೂಡ ಮಾಡೋದಕ್ಕಾಗಲಿಲ್ಲ, ಹಾಗೆಯೇ ದಿಢೀರಾಗಿ ಸಾಂಬಾರು ಮಾಡಿಕೊಂಡೆ.
ಇಡ್ಲಿ ಜೊತೆ ಸಾಂಬಾರು ಚಟ್ನಿ ಇದ್ರೇ ಚೆಂದ. ಆದರೆ ಇವತ್ತು ಚಟ್ನಿ ಮಾಡೋದಕ್ಕಾಗಲಿಲ್ಲ, ಕರೆಂಟೇ ಇಲ್ಲ, ನಮ್ಮಲ್ಲಿ ಹೊಳ್ಕಲ್ಲಿಲ್ಲ, ಹಾಗಾಗಿ ಚಟ್ನಿ ಕ್ಯಾನ್ಸಲ್ ಇವತ್ತು. ಇಡ್ಲಿ ತುಂಬ ಚೆನ್ನಾಗಿ ಬಂದಿತ್ತು. ಈಗ ಇಡ್ಲಿ ಸೆಟ್ಗೆಲ್ಲ ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡು ಈಗ ಬೇಯಿಸ್ಕೊಳ್ತಾ ಇದ್ದೀನಿ. ದೇವ್ರ ಪೂಜೆ ಮಾಡಿ ಎಲ್ಲ ಆಯಿತು. ನಾನು ಯಾಕೆ ಅಷ್ಟೊಂದು ದೇವರನ್ನು ಪೂಜೆ ಮಾಡ್ತೀನಿ ಅಂದೆ ಅಂತಂದರೆ, ನಾನು ದೇವರನ್ನು ತುಂಬ ನಂಬ್ತೀನಿ. ನನಗೆ ಏನೇ ಖುಷಿ ಆದ್ರೂ ಅಷ್ಟೇ, ಏನೇ ದುಃಖ ಆದ್ರೂ ಅಷ್ಟೇ, ಎಲ್ಲದನ್ನು ಕೂಡ ದೇವ್ರ ಹತ್ರನೇ ಜಾಸ್ತಿ ಹೇಳ್ಕೊಳ್ಳೋದು. ಇದು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ದ್ವಾದಶಿ ಮತ್ತು ಗುರುವಾರ ಇರೋದ್ರಿಂದ ಫಸ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡಿ, ಇನ್ನೇನು ಕ್ಲೀನ್ ಮಾಡೋದೆಲ್ಲ ತೋರಿಸಿರ್ತೀನಿ, ಹಾಗಾಗಿ ಮತ್ತೇನು ತೋರಿಸ್ಲಿಲ್ಲ. ಈಗ ಮತ್ತೆ ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ಗಂಧ ಇಟ್ಟು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ದ್ವಾದಶಿ ಹಾಗೆ ಗುರುವಾರ. ಇವತ್ತು ಹೂ ಕೂಡ ಯಾವುದಾದ್ರೂ ಮುಡಿಸ್ಬಹುದು, ಆದರೆ ಇವಾಗ ಹೂವೇ ಜಾಸ್ತಿ ಇಲ್ಲ. ಪೂಜೆ ಎಲ್ಲ ಮಾಡಿ ಇವತ್ತು ರಾಯರಿಗೆ ನೈವೇದ್ಯಕ್ಕೆ ಇಡೋದು. ನೀವು ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು, ಕರೆಂಟು ಡಿಮಾಂಡಿಪ್ ಆಗ್ತಾ ಇದೆ. ನಾನು ವೀಡಿಯೋದಲ್ಲಿ ಅಷ್ಟೇನಂತ ಅನಿಸೋದಿಲ್ಲ ಅಂದ್ಕೊಂಡು ವೀಡಿಯೋ ಮಾಡಿದೆ. ಲೈಟ್ ಆಫ್ ಮಾಡಿದರೆ ವೀಡಿಯೋ ಫುಲ್ ಕ್ಲಾರಿಟಿನೇ ಇರಲ್ಲ, ಆ ಥರ ಕಾಣಿಸುತ್ತೆ. ಅಂದರೆ ಫುಲ್ಲು ಮಳೆ ಬರ್ತಾ ಇದೆಯಲ್ಲ, ಹಾಗಾಗಿ ಬೆಳಕೇ ಇಲ್ಲ, ಹಾಗಾಗಿ ಲೈಟ್ ಹಾಕಿದ್ದೆ. ಆದರೂ ವೀಡಿಯೋದಲ್ಲಿ ಸ್ವಲ್ಪ ಕಾಣಿಸ್ತಾ ಇದೆ. ಸಾರಿ, ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ದ್ವಾದಶಿ ದಿನ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ನಂತರ ದೇವರಿಗೆ ನೈವೇದ್ಯಕ್ಕೆ ಇಡೋದು. ನಿನ್ನೆ ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಕೂಡ ತುಪ್ಪ ದೀಪ ಹಚ್ಚಿ, ಅಂದರೆ ತುಪ್ಪದ ಬತ್ತಿ ಹಚ್ಚಿ, ಧೂಪ ಎಲ್ಲ ಹಾಕಿ ಪೂಜೆ ಮಾಡಿದೆ. ಧೂಪ ಎಲ್ಲ ಹಚ್ಚಿದ್ರೆ ಮನೇಲಿ ಏನೋ ಒಂಥರ ನಂಗೆ ಪಾಸಿಟಿವ್ ಎನರ್ಜಿ ಇದೆ ಅಂತ ಅನಿಸುತ್ತೆ, ಅಷ್ಟು ನಂಗೆ ಇಷ್ಟ ಆಗುತ್ತೆ. ನನಗೇನೇ ಖುಷಿ ಆದ್ರೂ ಅಷ್ಟೇ, ಏನೇ ದುಃಖ ಆದ್ರೂ ಅಷ್ಟೇ, ನಾನು ಎಲ್ಲದನ್ನು ಎಲ್ಲರ ಹತ್ರನೂ ಕೂಡ ಹೇಳ್ಕೊಳ್ಳೋದಿಲ್ಲ. ನನಗೆ ತುಂಬ ಆತ್ಮೀಯರು ಯಾರು ಇರ್ತಾರೆ, ನನ್ನ ಅಕ್ಕಂದರು, ಅವ್ರ ಹತ್ರ ಮಾತ್ರ ಹೇಳ್ಕೊಳ್ತೀನಿ. ಅವರು ನನಗೆ ಸಮಾಧಾನ ಆಗೋ ಥರ ಮಾತಾಡ್ತಾರೆ. ಅಥವಾ ಎಲ್ಲದನ್ನು ಕೂಡ ದೇವ್ರ ಹತ್ರ ಹೇಳ್ಕೊಳ್ತೀನಿ. ದೇವ್ರು ನನಗೆ ಏನೇ ಉತ್ತರ ಕೊಡಲಿಲ್ಲ ಅಂತಂದ್ರೂ ಏನೋ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಇವಾಗ ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನಿವತ್ತು ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ತರಕಾರಿಗಳನ್ನೆಲ್ಲ ಹಾಕಿ ಪಲಾವ್ ಮಾಡ್ತಾ ಇದ್ದೀನಿ. ಕಾಯಿ ತುರಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲದನ್ನು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ, ಅದಕ್ಕೆ ಸಾಸಿವೆ, ಜೀರಿಗೆ, ಪಲಾವ್ ಐಟಮ್ಸ್ ಏನೇನು ಹಾಕ್ಕೊಳ್ತೀವಿ ಅದು, ಪಲಾವ್ ಎಲೆ, ಚಕ್ಕೆ, ಲವಂಗ, ಕಾಳುಮೆಣಸು ಹಾಕ್ಕೊಳ್ಳೋದು. ನಾನು ಜಾಸ್ತಿ ಹೆವಿ ಮಸಾಲೆ ಹಾಕೋದಿಲ್ಲ. ಹೆವಿ ಮಸಾಲೆ ಹಾಕಿದರೆ ನನ್ನ ಮಕ್ಳಿಗೆ ಇಷ್ಟ ಆಗೋದಿಲ್ಲ, ಆಗ ಅವ್ರು ತಿನ್ನೋದಿಲ್ಲ. ಹಾಗಾಗಿ ಮಸಾಲೆ ಇಲ್ಲ ಅಂದ್ರೂ ಕೂಡ ಟೇಸ್ಟ್ ಚೆನ್ನಾಗಿರೋದಿಲ್ಲ, ಮೀಡಿಯಮಾಗಿ ಹಾಕಿ ಮಾಡ್ತೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿ, ಎರಡು ಈರುಳ್ಳಿನ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ, ಹಾಗಾಗಿ ಶುಂಠಿ ಬೆಳ್ಳುಳ್ಳಿಯನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಟೊಮೊಟೊ ಹಾಕ್ಕೊಳ್ಳೋದು. ಹಾಗೆ ಒಂದು ಕ್ಯಾರೆಟು, ಸ್ವಲ್ಪ ಚೌಳಿಕಾಯಿ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಹಸಿ ಬಟಾಣಿ ಹಾಕ್ತಾಯಿದ್ದೀನಿ.
ಬಟಾಣಿ ಹಾಕಿದರೆ ಟೇಸ್ಟೇ ಬೇರೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಮೂರನ್ನು ಕೂಡ ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈ ಕಡೆ ಹಾಲು ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಮೊಸರು ಇರಲಿಲ್ಲ, ಹಾಗಾಗಿ ಮೊಸರು ಹೆಪ್ಪಾಕೋದಕ್ಕೆ ಅಂತ. ಈಗ ಸೊಪ್ಪು ತರಕಾರಿಗಳನ್ನೆಲ್ಲ ನೀರು ಹಾಕೋದಕ್ಕಿಂತ ಮುಂಚೆನೇ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈ ರೀತಿ ಒಗ್ಗರಣೆಯಲ್ಲಿ ಫ್ರೈ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಬರೀ ತರಕಾರಿ ಹಾಕಿ ಪಲಾವ್ ಮಾಡಿರ್ತೀರ, ಈ ರೀತಿಯಾಗಿ ಸೊಪ್ಪುಗಳನ್ನು ಹಾಕಿ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ.
ಸೊಪ್ಪುಗಳನ್ನೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಆವಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಸಿ ಸ್ಮೆಲ್ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಮಸಾಲೆ ಏನೂ ರುಬ್ತಾ ಇಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ಈಗ ಅದಕ್ಕೆ ನೀರು ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೊಳ್ತೀನಿ. ಸ್ವಲ್ಪ ಹಸಿ ಕಾಯಿ ತುರಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಜೀರಾ ಪೌಡರು, ಅರ್ಶಿನದ ಪುಡಿ, ಹಾಗೆ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನೀರು ಚೆನ್ನಾಗಿ ಕಾದ್ಮೇಲೆ ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ಎರಡು ವಿಷಲ್ ಕೂಗಿಸ್ಕೊಂಡ್ರೆ ರುಚಿ ರುಚಿಯಾದಂತಹ ಪಲಾವ್ ರೆಡಿ ಆಯಿತು. ಇದನ್ನು ಹಾಗೆ ಬೇಕಾದ್ರೂ ತಿನ್ಬೋದು, ಅದು ಅಥವಾ ಮೊಸರು ಗೊಜ್ಜು ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನೋಡಿ, ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಮಸಾಲೆ ಸೊಪ್ಪು ಎಲ್ಲ ಮೇಲೆ ಗೊತ್ತಿರುತ್ತೆ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಸೊಪ್ಪೆಲ್ಲ ಜಾಸ್ತಿ ಹಾಕಿರೋದ್ರಿಂದ ಸ್ವಲ್ಪ ಹಸಿರು ಕಾಣಿಸ್ತಾ ಇದೆ. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ಈ ರೀತಿಯಾಗಿ ಸೊಪ್ಪುಗಳನ್ನೆಲ್ಲ ಹಾಕಿ ಪಲಾವ್ ಮಾಡ್ತೀರಾ ಕಮೆಂಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಈಗ ಸಂಜೆ ಆಗಿದೆ. ಸಂಜೆ ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೋನೆ ನೋಡ್ಬೋದು, ಅಪ್ಪ ಒಂದು ವಾರದಿಂದ ಡೈಲಿ ಬರ್ತಾನೆ ಇದೆ ಸೋನೆ. ಯಾವಾಗ ನಿಂತು ಹೋಗುತ್ತೋ ಅಂತ ಅನಿಸ್ಬಿಟ್ಟಿದೆ. ಇಷ್ಟು ನಿಧಾನಕ್ಕೆಲ್ಲ ಫುಲ್ ಜೋರಾಗಿ ಬರುತ್ತೆ. ಚಳಿಗಂತೂ ಏನಾದ್ರೂ ತಿನ್ಬೇಕಂತ ಅನ್ನಿಸ್ತಾನೆ ಇರುತ್ತೆ. ಕಾಫಿ ಜೊತೆಗೆ ಏನಾದರೂ ಬೋಂಡಾ ಬಜ್ಜಿ ಆ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನೋಡಿ ಹೇಗೆ ಸೋನೆ ಇಟ್ಕೊಂಡೇ ಇದೆ ಅಂತ. ಹಸು ಮೇಯಿಸೋದೇ ಕಷ್ಟ ಆಗ್ಬಿಟ್ಟಿದೆ, ಅಷ್ಟು ಜೋರಾಗಿ ಬರ್ತಾ ಇದೆ.
ಕಿಪ್ಪಾಕ ಆಯೊಂಡೆ ಕಿಪ್ಪಾಕ ಹಾಂ.
ಏನಮ್ಮ ಕ್ಲಿಪ್ ಹಾಕೋಣ? ಹಾಂ, ಏನದು?
ಗೊಂಬೆ ಕಿಪ್ ಗೊಂಬೆ.
ಹಾಂ, ಕ್ಲಿಪ್ಪು ಗೊಂಬೆ ಕಿತ್ಕೊಂಡಿದ್ಯಾ? ಕಡಲೆಕಾಯಿ ತಿಂತೀಯಾ? ಕಡಲೆಕಾಯಿ ಬೇಯಿಸಿದ್ದೀನಿ.
ಹ್ಞೂ ಹ್ಞೂ ಹಾಂ.
ಹಾಂ, ಕಡಲೆಕಾಯಿ ಕೊಡೋಣ? ಸುಡ್ತಾ ಇದ್ದಾವ ಬಂಗಾರಿ, ಚೆನ್ನಾಗಿದಾವ? ಸೂಪರಾಗಿದ್ದಾವ. ಉಪ್ಪು ಎಲ್ಲ ಕರೆಕ್ಟಾಗಿತ್ತಾ?
ಹ್ಞೂ.
ಚೆನ್ನಾಗಿದೆ. ನಾನು ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಇರೋದು ನನ್ನ ಪ್ರಕಾರ ಮಾತ್ರ, ನನ್ನ ವ್ಲಾಗಲ್ಲಿ ನನ್ನ ಪ್ರಕಾರ ಮಾತ್ರ ಹೇಳಿರ್ತೀನಿ. ಎಷ್ಟು ಜನಕ್ಕೆ ಇದು ಸರಿ ಅನಿಸುತ್ತೆ ಕಮೆಂಟ್ ಮಾಡಿ, ಹಾಗೆ ಎಷ್ಟು ಜನಕ್ಕೆ ಇದು ತಪ್ಪು ಅನಿಸುತ್ತೆ ನೀವು ಕೂಡ ಕಮೆಂಟ್ ಮಾಡಿ. ಎಲ್ಲರೂ ಇದೇ ರೀತಿಯಾಗಿ ಯೋಚನೆ ಮಾಡಬೇಕಂತಲ್ಲ, ಎಲ್ಲರೂ ಇದೇ ರೀತಿಯಾಗಿ ಇರ್ತಾರೆ ಅಂತನೂ ಅಲ್ಲ. ನಾನಿರೋದು ಈ ರೀತಿ, ನಾನು ಯಾವ ರೀತಿಯಾಗಿ ಯೋಚನೆ ಮಾಡ್ತೀನಿ ಅಂತ, ಯಾವ ರೀತಿ ಇರ್ತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ನನ್ನ ಪ್ರಕಾರ ಮಾತ್ರ ಮಾತಾಡ್ತಾ ಇದ್ದೀನಿ.
ಇಲ್ಲ, ನಾನು ಮಾತಾಡಿದರೆ ನನ್ನ ವಾಯ್ಸ್ ಕೇಳುತ್ತೋ ಇಲ್ವೋ ಗೊತ್ತಿಲ್ಲ. ಮಳೆ ನೋಡಿ ಎಷ್ಟು ಜೋರಾಗಿ ಬರ್ತಾ ಇದೆ ಅಂತ. ಕರೆಂಟ್ ಸರಿ ಇಲ್ಲ, ಹಾಗಾಗಿ ನೀರು ಕೂಡ ಕರೆಕ್ಟಾಗಿ ಬಿಟ್ಟಿಲ್ಲ. ಇಲ್ಲಿ ಇಟ್ಟರೆ ಹಸು ಕೂಡ ಆಗುತ್ತೆ ಅಂತ ಒಂದು ಡ್ರಮ್ ಇಟ್ಟು ನೀರು ತುಂಬಿಸ್ತಾ ಇದ್ದೀನಿ. ಇವತ್ತು ನಮ್ಮ ಗೌರಿಗೆ ಒಂಥರ ಪನಿಷ್ಮೆಂಟ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇಲ್ಲಿ ಸೈಡಲ್ಲೆಲ್ಲ ಕಟ್ಟಿಬಿಟ್ರೆ ಫುಲ್ಲು ಮೆಸ್ ತಿಂತಾಳೆ. ಆ ಸೈಡ್ ಕಟ್ತಾ ಇದ್ವಿ, ಅಲ್ಲೂ ಕೂಡ ಮೆಸ್ ತಿಂತಾ ಇದ್ಲು. ಈ ಸೈಡ್ ಕಟ್ಟಿದ್ರೆ ನೋಡ್ಬೋದು, ಎರಡು ಹತ್ರ ತೂತನೇ ಮಾಡಾಕಿದ್ದಾಳೆ, ಫುಲ್ ಮೆಸ್ ತಿಂತಾ ಇದ್ದಾಳೆ. ಹಾಗಾಗಿ ಗೌರಿ ಇವತ್ತು ಮಧ್ಯ ಕಟ್ಟಿದ್ದಾರೆ ಈ ರೀತಿಯಾಗಿ. ಯಾವ ಕಡೆನೂ ಮೆಸ್ ತಿನ್ನಕ್ ಸಿಗ್ತಾ ಇಲ್ಲ ಗೌರಿಗೆ. ಸಿಟ್ಟು ಬಂದಿದ್ಯಾ ಗೌರಿ? ಗೌರಿ ಸಿಟ್ಟು ಬಂದಿದ್ಯಾ ಮಗಳೇ? ಬಂಗಾರಿ.
ತರಕಾರಿ ಸೊಪ್ಪೆಲ್ಲ ಖಾಲಿ ಆಗಿತ್ತು, ತರಿಸ್ಕೊಂಡಿದ್ದೆ. ಈಗ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊಳ್ತಾ ಇದ್ದೀನಿ. ನನ್ನ ಮಗಳು ಪಕ್ಕದಲ್ಲೇ ಕೂತ್ಕೊಂಡಲ್ಲೇ ಆಟ ಆಡ್ತಾ ಇದ್ದಾಳೆ. ಕರೆಂಟ್ ಅಂತೂ ಹೋಗಿ ಹೋಗಿ ಬರ್ತಾನೆ ಇತ್ತು, ಹಾಗಾಗಿ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಹಾಗೆ ನೆಟ್ವರ್ಕ್ ಇಶ್ಯೂಸ್ ಇದೆ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋ ಟೈಮಿಗೆ ಸರಿಯಾಗಿ ಆಗ್ತಾಯಿಲ್ಲ. ಕರೆಂಟ್ ಇಲ್ಲ, ಫೋನಲ್ಲಿ ಚಾರ್ಜ್ ಇಲ್ಲ, ಹಾಗಾಗಿ ಯಾವುದೋ ಟೈಮ್ ಬೇಕು ಆ ಟೈಮಿಗೆ ಬರ್ತಾ ಇದೆ. ಡೈಲಿ ಹನ್ನೊಂದು ಗಂಟೆಗೆ ವ್ಲಾಗ್ಸ್ ಬರುತ್ತೆ ಅಂತ ಹೇಳಿದ್ದೆ, ಆದರೆ ಇವಾಗ ಕರೆಂಟ್ ಇಲ್ಲ ಅಲ್ವಾ, ಹಾಗಾಗಿ ಟೈಮಿಗೆ ಸರಿಯಾಗಿ ಬರ್ತಾ ಇಲ್ಲ. ಕರೆಂಟು ಸರಿ ಹೋದ್ಮೇಲೆ ಟೈಮಿಗೆ ಸರಿಯಾಗಿ ವೀಡಿಯೋಸನ್ನು ಹಾಕ್ತೀನಿ. ನಾವು ಕಷ್ಟ ಅಂತ ಯಾರ ಹತ್ರನಾರ ಹೇಳ್ಕೊಂಡ್ರೆ ಎಲ್ಲರೂ ಆ ರೀತಿಯಾಗಿ ಮಾಡೋದಿಲ್ಲ, ಕೆಲವರು ಅದನ್ನು ಕೇವಲವಾಗಿ ತೊಗೊಳ್ತಾರೆ, ಬೇರೆಯವ್ರ ಹತ್ರ ಹೇಳ್ಕೊಂಡು ಹೋಗಾಡೋದು ಆ ರೀತಿಯಾಗಿ ಮಾಡ್ತಾರೆ. ನಿಮ್ಮ ಜೊತೆ ಯಾರು ಆತ್ಮೀಯವಾಗಿರ್ತಾರೆ, ಯಾರು ನಿಮ್ಮ ಬಗ್ಗೆ ಕೇರ್ ಮಾಡ್ತಾರೆ ಅಂಥವ್ರ ಹತ್ರ ಮಾತ್ರ ಹೇಳ್ಕೊಳ್ಳಿ. ಎಲ್ಲರ ಹತ್ರನೂ ಹೇಳ್ಕೊಂಡ್ರೆ ಅವರು ನಮಗೆ ಸಮಾಧಾನ ಮಾಡೋದಕ್ಕಿಂತ ಹೆಚ್ಚಾಗಿ ಕೆಟ್ಟದಾಗಿ ಮಾತಾಡ್ತಾರೆ. ಹಾಗೆ ನಾವು ಏನು ಮಾತಾಡ್ತೀವಿ ಅಂತ ಮಾತಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ಮಾತಾಡಬೇಕು. ನಾವೇನೋ ಆವಾಗಿನ ಸಂದರ್ಭಕ್ಕೆ ಮಾತಾಡ್ತೀವಿ, ಆದರೆ ಆ ಮಾತನ್ನು ಕೇಳಿರ್ತಾರಲ್ಲ ಅವರು ಅದನ್ನು ವರ್ಷಾಂಗಟ್ಲೆ ಆದ್ರೂ ಮರೆಯೋದಕ್ಕೆ ಚಾನ್ಸೇ ಇಲ್ಲ. ಯಾಕೆಂದರೆ ಅವರಿಗೆ ಅಷ್ಟು ಹರ್ಟ್ ಆಗಿರುತ್ತೆ, ಅಷ್ಟು ಬೇಜಾರಾಗಿರುತ್ತೆ. ಖುಷಿ ವಿಚಾರ ಮರೆತರೂ ಮರಿಬಹುದು, ಆದರೆ ಬೇಜಾರಾಗಿರುವಂತಹ ವಿಚಾರನ ಯಾರೂ ಕೂಡ ಮರೆಯೋದಿಲ್ಲ. ಹಾಗಾಗಿ ಮಾತಾಡೋದಕ್ಕಿಂತ ಮುಂಚೆ ಹತ್ತಲ್ಲ ಇಪ್ಪತ್ತು ಸಲ ಯೋಚನೆ ಮಾಡಿ. ನಾನು ಹೇಗೆ ಅಂತಂದರೆ ಯಾರನ್ನಾದ್ರೂ ಬೇಗ ಹಚ್ಕೊಳ್ತೀನಿ, ಆದರೆ ಅವರು ಒಂದು ಸಲ ಎರಡು ಸಲ ಹರ್ಟ್ ಮಾಡಿದ್ರೂ ಪರವಾಗಿಲ್ಲ, ಆದರೆ ಪದೇ ಪದೇ ಅದೇ ರೀತಿ ಮಾಡ್ತಾಯಿದ್ದು ನನಗೇನಾದ್ರೂ ಬೇಜಾರಾದರೆ ಅವರನ್ನು ಮತ್ತೆ ಒಂದು ಸಲ ನಾನು ಮಾತಾಡಿಸ್ಬಾರ್ದು ಅಂತ ತೀರ್ಮಾನ ಮಾಡಿದರೆ ಯಾವತ್ತೂ ಕೂಡ ಅವರನ್ನು ಮಾತಾಡಿಸೋದೇ ಇಲ್ಲ. ಇದು ನನ್ನ ಪ್ಲಸ್ ಪಾಯಿಂಟ್ ಮತ್ತು ಮೈನಸ್ ಪಾಯಿಂಟ್ ಎರಡು ಅಂತಲೂ ಹೇಳ್ಬಹುದು. ಹಾಗಂತ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಸಿಟ್ಕೊಳ್ತೀನಿ ಅಂತ ಅಲ್ಲ. ಒಬ್ಬರನ್ನ ನಾನು ತುಂಬ ಇಷ್ಟಪಟ್ಟರೆ ಅವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಆದರೆ ಪದೇ ಪದೇ ಅವ್ರು ನಮಗೆ ಹರ್ಟ್ ಮಾಡ್ತಾನೇ ಇದ್ದರೆ, ಮಾತಿಂದ ಬೇಜಾರು ಮಾಡ್ತಾನೇ ಇದ್ದರೆ ಅವ್ರ ಹತ್ರ ಒಳ್ಳೆ ಸಂಬಂಧ ಇಟ್ಕೊಳ್ಬೇಕಂತ ಏನೇನೂ ಇಲ್ಲ. ಅವ್ರ ಲೈಫು ಅವ್ರ ಇಷ್ಟ, ನಮ್ಮ ಲೈಫ್ ನಮ್ಮ ಇಷ್ಟ. ಅವ್ರನ್ನ ಅವ್ರ ಪಾಡಿಗೆ ಬಿಟ್ಟು ನಮ್ಮ ನಾವು ನಮ್ಮ ಪಾಡಿಗೆ ಇರೋದು ಅಷ್ಟೇ ಅಲ್ವಾ. ನಮಗೂ ನಮ್ಮದೇ ಆದಂತಹ ಸ್ವಾಭಿಮಾನ ಇರುತ್ತೆ, ಆತ್ಮಗೌರವ ಇರುತ್ತೆ. ಆತ್ಮಗೌರವಕ್ಕೆ ಧಕ್ಕೆ ಮಾಡಿಕೊಂಡು ಬೇರೆಯವ್ರು ಏನೇ ಅಂದ್ರೂ ಅವ್ರ ಜೊತೆ ಚೆನ್ನಾಗಿ ಮಾತಾಡಬೇಕಂತೇನಿಲ್ಲ. ಇದು ನನ್ನ ಒಪಿನಿಯನ್ ಅಷ್ಟೇ. ಇವತ್ತಿನ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.